So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಂಗೆ ನಾನು ಒಂದು ತಮ್ನೇಲ್ ಹಾಕಿದ್ನಿ. ಆ ಒಂದು ತಮ್ನೇಲ್ನ್ಯಾಗ ನಾನು ಹೇಳಿದ್ನಿ, ನೀವೇನಾರ animetion ಮೂವಿಗಳ್ನ, animetion ವೀಡಿಯೋಗಳ್ನ ಮಾಡೋರಾಗಿದ್ರಪ್ಪ ಅಂದ್ರೆ ಯೂಟ್ಯೂಬ್ನ್ಯಾಗ animetion ಅಂದ್ರೆ ಗೊತ್ತಿಲ್ಲ ಅಂದ್ರೆ cartoon video ನೋಡಿರ್ಬೋದು ನೀವು ಗೊಂಬೆದು. ಸೊ ಫ್ರೆಂಡ್ಸ್, ಅಂಥ ಒಂದು ವೀಡಿಯೋಗಳ್ನ ನೀವು ಕೆಲವೊಂದಿಷ್ಟು ಮೂಮೆಂಟ್ನ ಮಾಡಿ, ಕೆಲವೊಂದಿಷ್ಟು ಹಂಗೆ ಫೇಸ್ನ ಆ ಕಡೆ ಈ ಕಡೆ ತಿರುಗಿಸ್ಕೇಶಿಂದ ಮೂವ್ಮೆಂಟ್ ಮಾಡಿಸಿ ನೀವು ಏನೋ ಒಂದು ಡಬ್ ಮಾಡಿಸಿರ್ಬೋದಾಗಿರ್ಬೋದು, ಅಂದ್ರೆ ಶಾರ್ಟ್ ವೀಡಿಯೋಗಳು ನೀವಾಗೆ ಕ್ರಿಯೇಟ್ ಮಾಡೋದಾಗಿರ್ಬೋದು, ನಿಮ್ಮದೇ ಒಂದು ಓನ್ ಸ್ಟೋರಿ, ನಿಮ್ಮದೇ ಒಂದು ಓನ್ ಸ್ಕ್ರಿಪ್ಟ್ನ ಕ್ರಿಯೇಟ್ ಮಾಡ್ಕೊಂಡು ನೀವು ಈ ಥರ animetion ವೀಡಿಯೋಗಳ್ನ ಕ್ರಿಯೇಟ್ ಮಾಡೋದಾಗಿದ್ರಪ್ಪ ಅಂದ್ರೆ ಇವತ್ತಿನ ಒಂದು ವಿಡಿಯೋದಾಗ ಈ ಒಂದು ಟಾಪಿಕ್ ಹೆಂಗೆ ಏನು ಇದು ನಡೀತೈತಿ ಯೂಟ್ಯೂಬ್ನ್ಯಾಗ, ಈ ಒಂದು ಕಂಟೆಂಟ್ ಚಲೋ ಐತೋ ಇಲ್ಲೋ, ಆಡಿಯನ್ಸ್ಗಳು ಈ ಥರ ಒಂದು ಕಂಟೆಂಟ್ನ ಯಾವ ಥರ ಇಷ್ಟಪಡ್ತಾರೋ ಪ್ರತಿಯೊಂದು ಹೇಳ್ತೀನಿ. ಸೊ ಫ್ರೆಂಡ್ಸ್, ವೀಡಿಯೋನ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ, ವೀಡಿಯೋನ ಪೂರ್ತಿಯಾಗಿ ನೋಡಿರಿ. ಮತ್ತು ವೀಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವೀಡಿಯೋ ಇಷ್ಟ ಆತಪ್ಪ ಅಂದ್ರೆ ವೀಡಿಯೋನ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಸೊ ಫ್ರೆಂಡ್ಸ್, ನಾವು ಹಾಕುವಂಥ ಪ್ರತಿಯೊಂದು ಕಂಟೆಂಟು ಭಾಳ ಜೆನ್ಯೂನ್ ಆಗಿರುವಂಥ ಕಂಟೆಂಟ್ ಇರ್ತಾವೆ, ಭಾಳ ಟ್ರಸ್ಟ್ಫುಲ್ ಆಗಿರುವಂಥ ಕಂಟೆಂಟ್ ಇರ್ತಾವೆ. ಯಾವುದೇ ಥರ ನಿಮ್ಗೆ ಮೋಸ ಮಾಡುವಂಥ ಕಂಟೆಂಟ್ ಇರೋಂಗಿಲ್ಲ, ಯಾವುದೇ ಥರ ದೋ ನಂಬರ್ ಇರೋಂಗಿಲ್ಲ. ಸೊ ಫ್ರೆಂಡ್ಸ್, ಮೊದಲಿಗೆ ನಿಮ್ಗೆ ಹೇಳೋದಾದ್ರೆ ಈ ಒಂದು ಕಂಟೆಂಟ್ ವರ್ಕ್ ಆಕೈತೋ ಇಲ್ಲೋ ಅಂತ ಕೇಳಿದ್ರೆ ವರ್ಕ್ ಆಕೈತಿ. ಸೊ ಫ್ರೆಂಡ್ಸ, ಒಂದನೇದು ನಿಮಗೆ ಕ್ಲಾರಿಟಿ ಸಿಕ್ಕೈತೆ ತಿಳ್ಕೊತನ. ಸೊ ಫ್ರೆಂಡ್ಸ್, ಇನ್ನು ಎರಡನೇ ಒಂದು ಡೌಟ್ ಏನಪ್ಪ ಅಂದ್ರೆ ಈ ಒಂದು animetion ವೀಡಿಯೋಗಳ್ನ ನಾವು ಯಾವ ಥರ ಕ್ರಿಯೇಟ್ ಮಾಡೋದು. ಸೊ ಫ್ರೆಂಡ್ಸ, ಒಂದು ಹೇಳ್ತೀನಿ ನಿಮಗೆ, ಸ್ಕ್ರಿಪ್ಟ್ ಬರ್ಕೋದೇನೈತ್ಲೆ ಅದು ನಿಮ್ಮ ಕಡೆ. ಸ್ಕ್ರಿಪ್ಟ್ ಬರ್ಕೊಂಡು ಇಟ್ಕೊಂಡ್ರಪ್ಪ ಅಂದ್ರೆ ಆ ಸ್ಕ್ರಿಪ್ಟಿಗೆ ಒಪ್ಪುವಂಥ ಕ್ಯಾರೆಕ್ಟರ್ಗಳು ಎಷ್ಟು ಇರ್ತಾವಲ್ಲ ಅಷ್ಟು ಕ್ಯಾರೆಕ್ಟರ್ಗಳ್ನ ನೀವು ಗೂಗಲ್ದಾಗ ಹೋಗ್ಬಿಟ್ಟು ಕೆಲವೊಂದಿಷ್ಟು cartoon ವೆಬ್ಸೈಟ್ ಬರ್ತಾವೆ, how to create animetion ಅಂತೇಳಿ ಒಂದಿಷ್ಟು ಸರ್ಚ್ ಮಾಡಿದ್ರಪ್ಪ ಅಂದ್ರೆ ಅಲ್ಲಿ ಕ್ರಿಯೇಟ್ ಮಾಡುವಂಥ ವೆಬ್ಸೈಟ್ಗಳು ಹಲವಾರು ಥರ ಬರ್ತಾವೆ. ನೀವು AI ಅಥವಾ animetion ಕ್ರಿಯೇಟ್ ವಿಡಿಯೋಸ್ ಅಂತ ಹೊಡೆದ್ರೆ ಕೆಲವೊಂದಿಷ್ಟು ವೆಬ್ಸೈಟ್ ಬರ್ತಾವೆ, ಒಂದು ನಾಲ್ಕೈದು. ಅವು ಟಾಪ್ನಾಗಿರುವಂಥ ವೆಬ್ಸೈಟ್ಗಳ್ನ ಯಾವ ಇರ್ತಾವಲ್ಲ ಅವನ್ನ ನೀವು ಕ್ಲಿಕ್ ಮಾಡ್ಕೊಂಡು ಅಲ್ಲಿ ಒಳಗೆ ನೀವು ಕಸ್ಟಮೈಸರ್ ಮಾಡ್ಕೊರಿ, ಎಡಿಟಿಂಗಾರ ಮಾಡ್ಕೊರಿ, ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವು ಗರ್ಲ್ ಬೇಕಾದ್ರೆ ಗರ್ಲ್ ಅನಿಮೇಷನ್ನು, ಬಾಯ್ಸ್ ಬೇಕಾದ್ರೆ ಬಾಯ್ಸ್ animetion. ಸೊ ಫ್ರೆಂಡ್ಸ್, ವಾಯ್ಸನ್ನು ಅವರ ಕೊಡ್ತಾರೆ ಅಥವಾ ನೀವಾಗಿ ಹಾಕ್ಬೋದು. ಸೊ ಫ್ರೆಂಡ್ಸ, ಫಸ್ಟ್ ನೀವು ಮೂವ್ಮೆಂಟ್ ಮಾಡ್ಕೊಂಡು ಆಮೇಲೆ ನೀವು ಅದನ್ನು ವೀಡಿಯೋನ ಡೌನ್ಲೋಡ್ ಮಾಡ್ಕೊರಿ. ಡೌನ್ಲೋಡ್ ಮಾಡ್ಕೊಂಡು ನೀವು ಕೈನ್ ಮಾಸ್ಟರ್ ಆಗಿರ್ಬೋದು, ಇನ್ಶಾರ್ಟ್ ಆಗಿರ್ಬೋದು, ಕ್ಯಾಪ್ಕಟ್ ಆಗಿರ್ಬೋದು, VN ಆಗಿರ್ಬೋದು, ಯಾವುದೋ ಒಂದು ಅಪ್ಲಿಕೇಶನ್ದಾಗ ಹೋಗ್ಬಿಟ್ಟು ನೀವು ಆ್ಯಡ್ ಮಾಡ್ಕೊಂಡು ವಾಯ್ಸ್ನ ಕೊಡ್ಬೋದು. ಸೊ ಫ್ರೆಂಡ್ಸ್, ಆದಷ್ಟು ನೀವು ಒಂದು ಮೈಕ್ನ ಯೂಸ್ ಮಾಡ್ಕೊಂಡು ಈ ಥರ ನೀವು ಡಬ್ ಸ್ಮ್ಯಾಶ್ ಆಗಿರ್ಬೋದು, ಶಾರ್ಟ್ ಫಿಲ್ಮ್, ಶಾರ್ಟ್ ವೀಡಿಯೋಗಳ್ನ ಕ್ರಿಯೇಟ್ ಮಾಡಿರಿ. ಆದಷ್ಟು ಚಲೋ ಕಂಟೆಂಟ್ ಮಾಡಿದ್ರಪ್ಪ ಅಂದ್ರೆ ಆಡಿಯನ್ಸ್ಗಳಿಗೆ ಅದು ಕ್ಲಿಕ್ ಆಕೈತಿ. ಸೊ ಫ್ರೆಂಡ್ಸ್, ಆಡಿಯನ್ಸ್ಗಳು ಆ ಒಂದು ತಮ್ನೇಲ್ ಮುಖಾಂತರ ನೀವು ಕ್ರಿಯೇಟ್ ಮಾಡಿರೋಂಥ ತಮ್ನೇಲ್ನ ನೋಡ್ಕೊಂಡು ಆಗಿರ್ಬೋದು, ನೀವು ಒಳಗೆ ಮಾಡಿರೋಂಥ ವೀಡಿಯೋಕ್ಕಾಗಿರ್ಬೋದು, ಇಷ್ಟ ಆತಪ್ಪ ಅಂದ್ರೆ ಅದು ವೈರಲ್ ಆಕೈತಿ. ಸೊ ಫ್ರೆಂಡ್ಸ್, ಇದು ಎರಡನೇ ಒಂದು ಡೌಟ್. ಸೊ ಫ್ರೆಂಡ್ಸ್, ವೆಬ್ಸೈಟ್ಗಳು ಭಾಳ ಬರ್ತಾವೆ, ನೀವು ಎಲ್ಲಿ ತಗೋಬೇಕು animetion ವೀಡಿಯೋಗಳ್ನ ಅಂತ ಕೇಳಿದ್ರೆ ಅಲ್ಲಿ ಗೂಗಲ್ದಾಗ ಹೋಗ್ಬಿಟ್ರೆ ಹಲವಾರು ಬರ್ತಾವೆ. ಸೊ ಫ್ರೆಂಡ್ಸ್, ಅಲ್ಲಿ ಹೋಗ್ಬಿಟ್ಟು ನೀವು ಹಲವಾರು ಥರ ಕ್ರಿಯೇಟ್ ಮಾಡ್ಕೋಬೋದು. ಆದರೆ ನೀವು ಎಡಿಟಿಂಗ್ ಮಾಡೋ ಹೊತ್ನ್ಯಾಗ ನಿಮ್ಮ ಕೈಯಾಗಿರ್ತೈತಿ, ನೀವು ಡಬ್ ಮಾಡಿ ನೀವು ಯಾವ ಥರ ಆಡಿಯನ್ಸ್ಗಳನ್ನ ಅಟ್ರ್ಯಾಕ್ಟ್ ಮಾಡ್ತಿರಲಿ ಅದು ನಿಮ್ಮ ಕಡೆ ಇರ್ತೈತಿ.
ವಿಡಿಯೋಗಳು ಸಿಗ್ತಾವೆ. ಆದ್ರೆ ನಿಮ್ಮದೇ ಆದಂಥ ಒಂದು ಓನಾಗಿ ನೀವು ವಿಡಿಯೋಗಳನ್ನ ಡಬ್ ಮಾಡಿಸ್ಬೇಕಲ್ಲಿ. ಅಂದ್ರೆ ನಿಮ್ಮ ಕನ್ನಡ ಒಳಗೆ ಮಾಡ್ತೀರಿ, ಕನ್ನಡ ಒಳಗೆ ಈಗ ಉತ್ತರ ಕನ್ನಡ ಭಾಷೆ ಒಳಗೆ ಈಗ ಡಬ್ ಮೇಸ್ತ್ರಿ ನೋಡಿರ್ಬೋದು, ಈಗ ಟಾಮ್ ಆ್ಯಂಡ್ ಜೆರ್ರಿ cartoon ಆಗಿರ್ಬೋದು. ಸೊ ಫ್ರೆಂಡ್ಸ್, ಈ ಥರ ಹಲವಾರು ಮಂದಿ ಬರ್ತಾರೆ. ಮತ್ತು ಇದು ನೋಡ್ಬೋದು ನೀವು ಇಲ್ಲಿ ಇಲ್ಲಿ ಉತ್ತರ ಕರ್ನಾಟಕ ಶೈಲಿ ಒಳಗೆ ಈಗ ಅಂದರು ಇಲ್ಲಾಂದ್ರೆ ಈಗ ಹಲವಾರು ಥರ ಬಾಹುಬಲಿ ಸ್ಪೂಫ್ ಆಗಿರ್ಬೋದು. ಸೊ ಅದೇ ಥರನ ಒಟ್ಟು 12 ಬರ್ತಾವೆ. ಅದ್ರೊಳಗೆ ನನಗಂತೂ ಇಷ್ಟ ಆಗಿದ್ದು ಮಾತ್ರ ಡಬ್ ಮೇಸ್ತ್ರಿ. ಇಲ್ಲೇ ನಮ್ಮ ಮುಧೋಳ ಸೈಡ, ನಾನು ಕೂಡ ಮುಧೋಳದವ. ಸೊ ಫ್ರೆಂಡ್ಸ್, ಅವರು ಕೂಡ ಭಾಳ ಕಾಮಿಡಿ ಆಗುವಂಗೆ ಮಾಡ್ತಾರೆ. ಸೊ ಫ್ರೆಂಡ್ಸ್, ಇದು ಎರಡನೇ ಒಂದು ಡೌಟ್ ಕ್ಲಿಯರ್ ಆದ ತಿಳ್ಕೊತನ. ಇನ್ನು ಮೂರನೇದು ಒಂದು ಡೌಟ್, ಇನ್ನು ಮೂರನೇ ಒಂದು ಡೌಟ್ನ ಏನಿರುತ್ತಪ್ಪ ಅಂದ್ರೆ ಎಲ್ಲರಿಗೂ ಇದಕ್ಕೆ ಕಾಪಿರೈಟ್ ಕ್ಲೈಮ್ ಬರ್ತಾವೋ ಇಲ್ಲೋ ಅಂತ ಕೇಳ್ತಾರೆ. ಸೊ ಫ್ರೆಂಡ್ಸ್, ಕಾಪಿರೈಟ್ ಕ್ಲೈಮ್ ಇದಕ್ಕಂತೂ ಬರೋದು ಭಾಳ ಡೌಟ್. ಯಾಕಪ್ಪ ಅಂದ್ರೆ ಈ ಥರದ ವಿಡಿಯೋಗಳಿಗೆ ಒಂದು ಅಲ್ಟರ್ಡ್ ಕಂಟೆಂಟ್ ಅಂತೇಳಿ ಒಂದು ಕೆಳಗಡೆ ಯೂಟ್ಯೂಬ್ನ ಕ್ರೋಮ್ನಾಗ ವಿಡಿಯೋಗಳನ್ನ ಅಪ್ಲೋಡ್ ಯಾರೆಲ್ಲ ಮಾಡ್ತಾರಲ್ಲ, ಯೂಟ್ಯೂಬ್ ವಿಡಿಯೋಗಳನ್ನ ಕ್ರೋಮ್ನಾಗ ವಿಡಿಯೋ ಅಪ್ಲೋಡ್ ಮಾಡೋರಿಗೆ ಅಲ್ಲಿ ಕೆಳಗೆ ತೋರಿಸ್ತಾನೆ ಅಲ್ಟರ್ಡ್ ಕಂಟೆಂಟ್ ಅಂತೇಳಿ. ಸೊ ಫ್ರೆಂಡ್ಸ್, AI ಮುಖಾಂತರ ನೀವು ಯೂಸ್ ಮಾಡಿದ್ರಪ್ಪ ಅಂದ್ರೆ ನೀವು ಅಲ್ಟರ್ಡ್ ಕಂಟೆಂಟ್ ಯೂಸ್ ಮಾಡೀನಿ ಅಂತೇಳಿ ಎಸ್ ಅಂತ ಕೊಡ್ಬೇಕಲ್ಲಿ. ಇಲ್ಲಪ್ಪ ಅಂದ್ರೆ ನೀವು ಬಿಟ್ರೆ ನಾ ಸ್ವಂತ ಮಾಡೀನಿ ಅಂದ್ರೆ ನೋ ಅಂತ ಕೊಟ್ಟು. ಸೊ ಫ್ರೆಂಡ್ಸ್, ಅಲ್ಲಿ ನೀವು ಡಿಸ್ಕ್ಲೈಮರ್ ಹಾಕೋತ ಬರ್ಬೇಕು ಪ್ರತಿಯೊಂದು ವಿಡಿಯೋಕ್ಕೂ. ಡಿಸ್ಕ್ಲೈಮರ್ ಹಾಕೋತ ಬಂದಿದ್ರಪ್ಪ ಅಂದ್ರೆ ನಿಮ್ಗೆ ಒಂದು 70 to 80% ಈ ಒಂದು ಕಂಟೆಂಟ್ಗಳು ನಡಿತಾವೆ, ಚಾಲ್ತಿ ಆಕ್ಕವೆ. ಆಲ್ಮೋಸ್ಟ್ ಆಲ್ ಯಾರ್ದು ಕೂಡ ಮಾನಿಟೈಸೇಷನ್ ಆನ್ ಆಗಿಲ್ಲ ಅನ್ನಂಗಿಲ್ಲ. ಈ ಥರ ಡಬ್ನ ಕಂಟೆಂಟ್ ಮಾಡೋರಿಗೆ ಆಲ್ಮೋಸ್ಟ್ ಆಲ್ ಮಾನಿಟೈಸೇಷನ್ ಆನ್ ಆಕೈತಿ. ನಿಮ್ಮದು ಅಂತೇಳಿ ಒಂದು ಸ್ವಂತ ವಾಯ್ಸಾರ ಇರಬೇಕು, ನಿಮ್ಮದೊಂದು ಪೇಸಾರ ಇರ್ಬೇಕು. ತಮ್ನೇಲ್ನ್ಯಾಗ ಆದಷ್ಟು ನೀವು ನಿಮ್ಮ ಒಂದು ಪೇಸ್ನ ಕೊಟ್ಟು ವಿಡಿಯೋ ಒಳಗೆ ನಿಮ್ಮ ಒಂದು ವಾಯ್ಸ್ ಕೊಟ್ರಪ್ಪ ಅಂದ್ರೆ ನೀವು ಆರಾಮಾಗಿ ಮಾನಿಟೈಸೇಷನ್ ಆನ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ, ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗೈತೆ ತಿಳ್ಕೊತನ. ಸೊ ಫ್ರೆಂಡ್ಸ, ಈ ಒಂದು ಮಾಹಿತಿ ನಿಮ್ಗೆ ಈ ಒಂದು ಕಂಟೆಂಟ ಈ ಒಂದು ಟಾಪಿಕ ಇಷ್ಟ ಆಗಿತ್ತಪ್ಪ ಅಂದ್ರೆ ಈ ಒಂದು ವಿಡಿಯೋಕ್ಕೆ ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಯಾರೆಲ್ಲ ಡಬ್ಬಿಂಗ್ ವಿಡಿಯೋಗಳು ಮಾಡ್ಬೇಕಂತಾರೋ, animetion ಕಾರ್ಟೂನ್ ವಿಡಿಯೋಗಳು ಮಾಡ್ಬೇಕಂತಾರೋ, ಕಾಮಿಡಿ ಕಂಟೆಂಟ್ನ ಮಾಡ್ಬೇಕಂತಾರೋ, ಕಾರ್ಟೂನ್ ವಿಡಿಯೋಗಳನ್ನ ಇಟ್ಕೊಂಡು, ಸೊ ಫ್ರೆಂಡ್ಸ್, ಅವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿರಿ. ಸೊ ಫ್ರೆಂಡ್ಸ್, ಆ ಮಾಹಿತಿ ಇಷ್ಟ ಆದರೆ ಲೈಕ್ ಕೊಡಿರ್ತೀವಿ. ಇಲ್ಲೇ ಲೈಕ್ ಕೊಟ್ಟು ಕೇಸಿಂದ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತನು. ಸೊ ಫ್ರೆಂಡ್ಸ, ಮತ್ತೆ ನೀವು ಮುಂದಿನ ಟಾಪಿಕ್ನಾಗ ಭೇಟಿ ಹಾಕೋನು. ಅಲ್ಲಿವರೆಗೂ ಟಾಟಾ.